బా సోప్ హడా అచ్చరిగి వాటి ఎలాడతీ సోపిన వాసిన బర్తవ ని బాయి బెన్స్కీర్ కుడిక ఇటీ సోప్ హు అంద బోది హచ్చి తిక్తారోప్ సోప్ అంత సోప్ హచ్చతిరే బాండె ఎలా సోపిన వాసినోడు నావు బూదీ హి తల అంత బాండే హండె తిక్ ఈ సోప్ ముందోప్ సోప్ అంత సోప్ హత వందడతి నాడు బాండే ಚಲೋ ಮತ್ತಿದ್ ಒಟಾ ವಾಟ ತಾವು ಮಾಡಂಗಿಲ್ಲ ಹಾರು ಬಿಡಂಗಿಲ್ಲ ಮಾಡಿದಾಗ ಒಂದ್ ಹೆಸರು ಇಡೋದು ಯಾರು ಮತ್ತ ಈ ಬಂಡಿ ಅನ್ಸಂತ ಸಂತ ಮತ್ತ ನಿಮ್ ಪಡಿ ಹೇ ಮಾಡ್ತಿರ್ತಿವಿ ತನಗ ತನ್ಗ ಕುಂದ ನಡಕ್ ಬಂದ ಒಟ್ಟ ಅಂಡಿಲ್ಲ ಅಂದ್ರೆ ಸಮಾಧಾನ ಆಗುದೇತಿ ನಮಗ ನಡಕ್ ಯಾರು ಮಾಡು ಅಂದ್ರ ಮತ್ತ ನೆತ್ತಿಗೆ ಏರ್ ಬಿಡತೀ ಸುಮ್ನೆ ಮಾಡ್ತಿರ್ತಿವಿ ತನ್ನ ಇರುದಿಲ್ಲ ನಡಕ್ ಬಂದ ಹೇಳಕ್ ನಿಂತ ಬಿಡ್ತಾರ ಹಿಂಗ ಹೇಳುದಕ್ಕ ಮತ್ತ ಎಲ್ಲಾ ಹಾರೇ ಬಿಡ್ಕೊಂಡು ನಾನು ಕೋರ್ಲಿಕ್ ಹೋಗಿ ಕಥ್ ಮಕ್ಕಂಬ ಅನಿಸ್ಬಿಡ್ತು ಗುನುಗುನು ಕೇಳುವಂಗರ ಮಾತಾಡು ಅಲ್ಲೇ ಪಿಸು ಪಿಸು ఏన్ అతీరా ఎ ఎన్ని జిడ్డు కుటత్ నోడ్రీ బిక్ ఎన్ని జిడ్డతీత సుమ్ అతీరా అయ్యోయో నిన్న ఇల్పాల్న అందాడు గొప్ప ಏನ್ವಾ ಬಾರ ಕುಂತಿಲ್ಲ ಬಾರ ಕುಂದ್ರ ಕುಂದ್ರದ ಏನ್ ಮಾಡುದ ದಿನ ಮಾಡ ಮಾಡಿವೆ ಅಟ್ಟ ದುಡಿದೇವೆ ಈಗ ನೀಗುದಿಲ್ಲ ಮತ್ತ್ ಕುಂದ್ರದವ ಈಗ ದುಡಿಯಲ್ ಎಲ್ ದುಡಿಯಾಕಾಕತಿ ಹೌದಿಲ್ಲ ಹ್ಮ್ ಊರು ಹೋಗಂತಟ ಕಾಡು ಬಾಂತತೆ ಇರುವ ದಿನ ಇಟ್ಟು ಹೋಗಿ ಬಿಡುದು ಏನು ನೀಗುದಿಲ್ಲ ಕಾಲೊಂದು ಜಗ್ಗು ಹರಿಯಾಕತ್ತ ಬಿಟ್ಟು ಹಂಗಾಗಿ ಏನು ಮಾಡಾಕಾಗುದಿಲ್ಲ ಸುಮ್ನ ಕುಂತ ಬಿಡುದು யாக்க பார்க்க ஏனாத்து காலுக தோர்ஸ் இல்லவாக்கி மகாயுவா தோர்சே தோர்ஸ் ஏன்னு வயசாத்ரி மத்தரிங்க உருகி கொடுத்து ஈடே நுங்குதை குந்திரதை மத்தேன் மாதிரி ஏட்ட தோர்ஸ் கொண்டோட்டி நான் டுவா அது மத்த நூலுவாகுல்ல ஊருத்தே காடு ஏட்டதனா இருத்தவட்டினா எது ಯಾವ ಊರ್ ಯಾ ಕಾಡ್ ಕಾಡ ಅಂತೇ ನನಗೂ ಗೊತ್ತಾ ಅವಲ್ದು ಬಂದಾರ ಮುಂದೆ ಕುಂತ ಮಾತು ಹೇಳ ಮತ್ತೆ ಮಾಡುವಂಗೆಲ್ಲ ಮಾಡ್ತಾ ತಿನ್ನುವಂಗೆಲ್ಲ ತಿಂತಾಳೆ ಮತ್ತೆ ಮೇಲೆ ಇನ್ನೊಂದು ಹೇಳುದು ಹ್ಮ್ ವಾರೆ ಮಾಡಕ್ ಕಾಲ್ಸ್ತಾವ ತಿನ್ನೋದಿದ್ರೆ ಹ್ಮ್ ಲಗುನ ಹೊಟ್ಟೆ ಸಿಕ್ಕತ್ತೆ ಈ ಪರಾಕ ಹಂಗಡೀವ ಈಗಿನ ಕಾಲದಾಗ ಸಣ್ಣ ಸಣ್ಣ ಹುಡುಗರಿಗೆ ರೋಗಗಳು ಬರಾಕತ್ತವು ಇನ್ನ ವಯಸ್ಸಾದಾರ್ ಏನು ಹಂಗ ಇರುವ ಅವು ಅವರು ಕುಡ್ ತಿಳಿ ಕೆಡಿಸ್ಕೋಬಾರ್ದ ನಾವು ಮಾಡುವಂಗ ನಮ್ಗೆ ಹಾರೆ ಮಾಡಬೇಕು ತಿನ್ನುವಂಗೆ ತಿನ್ಬೇಕು ಅಡ್ಡಾಡುವಂಗೆ ಅಡ್ಡ್ಯಾಡ್ಬೇಕು ಅವರು ಕೊಡ್ಕೊಂತರ ಮನಿ ಹಿಡ್ಕೊಂಡು ಕುಂದ್ರದಕ್ಕತಿ ಹ್ಮ್ ನೀ ಹೇಳುದು ಕರೇಕಲ್ವಾ

മാവ്രി ആ കുടിയാകർ തോ ബിസ ബാ ബി ഹാ ബായി വിട്ടത്തി അയ്യാ കുന്ദ്രുവർവാറ തോന്നി സസി നോന്ത സസീട്രി നനഗല്ല

గ బ . త . అంద్ర నా ఊట ఎలా కుబు నంగారా హైతి కంత ఎలా మక్కడంత హాస్ హత అర నెంకీ నెల హిద్ది బిడ్తనే అదక కయకే నిమగ్గ నిమగ్గు నెల హిడదం గొప్పక నిమ ఈ గొప్ప ఎలా మాదన ఈగను అన్సీర్ నిల హిడదు హిత కన్నీ అంద్ర ఆగ్ గొత్తాకేంతా నోడకల్వ హెం మాట్లాడతారు నోడి ఇవ్ ఆ కేసా ఏను కదే లెక్కల్వ ఇవరికి తిన్నుట క్తతి ఆ ఒసా అన్నోదీవ్ ననగ బిందీ ఇన్ తింది అంటారు నన్ను తినద్ర ಅಯ್ಯ ಪರಕ ಹಂಗ ಬಿಡವ ಗಂಡಗಳು ಹಂಗ ಹೆಂತ್ಯಾರು ಹಾರೆ ಮಾಡುದು ಕೆಲಸ ಮಾಡುದು ಏನು ಕಣ್ಣಿ ಕಾಣುದಲ್ ಅವರಿಗೆ ಒಂದ್ ಈಡ್ ಖಾಲಿ ಕುಂತರ ಬರ್ತಾರ ನೋಡ್ ಹೊರಗಿನ್ ಕುಂತಲ್ಲ ಖಾಲಿ ಹೇಳಿ ಅವ್ರ ಬಗ್ಗೆ ಬಾತಿಲಿ ಕಿರ್ಸ್ಕೋಬಾರ್ದ ಅವ್ರ ಮಾತು ಒಂದ್ ಕಿವ್ಯಾ ಕೇಳಿ ಇನ್ನೊಂದ್ ಕಿವಿಯಾಗಿ ಬಿಟ್ಟು ಬಿಡ್ಬೇಕು ಹಂಗಂದ್ರ ಬಾಳೆ ಆಕತಿ ಅವ್ರ ಮಾತದ್ದು ತೆಲಗ್ ಹಚ್ಕೊಂಡು ಚಿಂತಿ ನಿಂತಿ ಹಚ್ಕೊಂಡ್ರನ ಏನ್ ಬದಕನ ಏಯ್ ಪರಕ ಅದು ಬಿಡು ಇವ ನೀನ್ ಅಂತೇಕ ನಾನು ಇದನ್ ಕೇಳಾಕ್ ಬಂದಿದ್ನಿ ಆ ಕುಸಿಸೈತಲ್ಲ ಇವ ಚನ್ನ ಸಸೀದ್ ಕರದ ಹೋಗಿದ್ದೆಲ್ಲ ಚೆನ್ನೋಕ್ ಬಂದು ಬರ್ತೀರ್ ನಂಗಾರ ಯಾರ ಮತ್ತೆ ನೀ ಬರ್ತಾಳ ಅಂತ ನಾನು ಮಾಡಿದ್ನೂ ನೀ ಕಾಲು ನೋಣಕತ್ತಲ್ಲ ಪರಕ ಬರ್ತೀಯವಲ್ಲೇ ಪಾಪ ಬಾಳ್ ಕರದು ಬೇಳ ಚೆನ್ನವಕ್ಕ ಹೋಗ್ಲಿಲ್ಲ ಅಂದ್ರ ಸಿಗೋತಾ ಪರಾ ಐ ಯಟ ಕರ್ದ್ರು ಅಂತ ಹೇಳಿ ಮುಂದೆ ನಮ್ಮೂ ಏನಾರು ಇರ್ತಾವಲ್ಲಿವ ಕರ್ದಾಗ ಮಂದಿ ಬರುದು ಬ್ಯಾಡನ ಅದಕ್ಕೆ ಹೋಗಿ ಬರುಂದ ಹೆಂಗ್ ಮಾಡ್ತಿ ನಿನ್ ಕಾಲ್ ಬಾಳ್ ಸಾಕತ್ತ ಮತ್ತೆ ನೀ ಬರ್ತಾನಂದ್ರದ ಇಲ್ಲ ಅಂದ್ರೆ ನಿನ್ ಸಸೀರ ಕಳಸು ಐ ಸಸಿ ಕಳ್ಸಿದ್ ಬಿಡು ಪರಾಕ್ ಅಂತೇಳಿ ಏನು ಅನ್ನೋದಿಲ್ಲ ಏಯ್ ಹೌದಲ್ಲವ ಕರ್ದೋಗ್ಯಾವ ಚನ್ನವ ಹೋಗ್ಲಿಲ್ಲ ಅಂದ್ರೆ ಸಿಡ್ತೀವಿ ಕೋತಾಳು ನನ್ ಸಸಿ ಕಳಿಸ್ತಿದ್ನಿ ಯಾಕೆ ಬಾಂಡೆ ಒಂದು ಅದೇ ಬಾಂಡೆ ಅದುವ ತಿಕ್ಕಿದೆ ಸ್ವಚ್ಗಿ ತಿಕ್ಕಿದಿಲ್ವಾ ಅತ್ತರ ಬಾಂಡ್ಯಾರ ನೋಡ್ರಿ ನೀವು ತಳ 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 ಮೀನ ಮೀನ ಹೊಳೆ ಹೆಂಗ ಸ್ವಚ್ಗಿನ ತಿಕ್ಕೇನಿ ಅದ್ರಾಗ ಏನೈತ್ರಿ ದಿನಾ ಮಾಡೋ ಕೆಲಸ ಎಕ್ಸ್ಪರ್ಟ್ ಆಗ್ಬಿಟ್ಟನ್ರಿ ನಾನು ಹ್ಮ್ ತರ ಅದು ತಗೋರಿ ಹೋಗ್ಲಾರಿ ನಾ ಕು ಪರಕ ಬರ್ತಾಳ ಅಂತ ತಗೊಂಡ್ ನಿನ್ ಸಸಿ ಹೋಗುವ ಲಗುನ ಹೋಗಿ ಒಂದ್ ಸೀರೆ ಬೇರೆ ಉಟ್ ಇದ ನೀರಿ ಮೇಲೆ ಬರ್ತೀಯ ಬೇರೆ ಉಟ್ಕೋದಿದ್ರೆ ಹೋಗಿ ಎರಡು ಮಿನಿಟ್ ನಾವು ಕುಟುಂಬ ಬರ್ಬೇಕು ಲಗುನ ಹೋಗುನು ಊನಾರ ಎಲ್ಲಾರು ಹೋಗ್ಯಾರ ಅದಕ್ಕೆ ಕರತೀ ಎರಡ ಮಿನಿಟ್ ರೀ ಹಿಂಗೋದಕ್ಕೆ ಹಿಂಗ ಬರ್ತಾರೀ ಬಡ ಬಡ ಸೀರಿ ಉಟ್ಕೊಂಡು ರೆಡಿ ಅಂತ ಏ ಬೇಡ ಬರ್ತದ್ರಿ ಹೋಗ್ಬಿಡನ ಯಾಕ ಪರಕ ಮತ್ತೆ ಈಗ ರಣಕತ್ತಿದ್ದಿಲ್ಲ ನನ್ ಸಸಿ ಬಾಂಡೆ ಕೊಡುತ್ತಿದ್ದಾಳು ಅಂದಿ ಮತ್ತೆ ಬಂಡೆ ಆಗೋಗಿ ಹೋಗಿ ಬರ್ತೇವಂತ ಹೌದ್ ಬಿಡ್ಲಿ ಹೋಗಿ ಬರ್ತಾಳ ಸಸಿ ಹೋಗಿ ಬರ್ಲಿ అయ్య హి హల్ కలవా చందవ్వ నగాడు పార నీ బర బర అంతే హోళ్ మళ్ళీ మే ఇన్నా హో అంద్ర ఏ అనుకోతాడు అట్ బర్లీ నోడ్ పార అన్కోదుల ఈ సుసీ కల్లివ మర్లీర్ అంతా అదక అయ్య ఎట్ సోకెట్ నోడ్ పార మనీ మఠ హి కర్దనీ బావా బా అంతి అూ బర్లీ నోడ్ పార అంతి అన్కోదుల చవ్ బ్యాడ్ నడి హా అన్కోత నా బర్త నడి ಕಾಲು ನೋವು ಏನು ಹಂಗ ಇರುದು ಅದು ಪೂರ್ತಿ ಏನ್ ಮಾಡುದ್ವ ಮಂದಿ ಕಾಲು ನೋವು ಆಗೇತಂದ್ರ ಕೇಳ್ತಾರನ ಏನ್ ಅನ್ಕೋತಾರು ಇಂತ ಫಂಕ್ಷನ್ ಅದು ಹೋಗ್ಲಿಲ್ಲ ಅಂದ್ರೆ ಏನಾಗುದಿಲ್ಲ ನಡಿ ಹಂಗ ಹಗರ್ಕ ಬರ್ತಾನಂತ ಹೋಗಿ ಬರುನಂತ ನಡಿ ಅಲ್ಲಿ ಹೋಗಿ ನಾ ಕೆಲಸ ಮಾಡುದೈತಿ ಏನಾರ ಮಾಡುದೈತಿ ಹೋಗುದೈತಿ ಕುಬಿಸ್ತಾ ಕುಂದ್ರದೈತಿ ಬರುದೈತಿ ಹೌದಿಲ್ಲ ನಡಿ ನಾನ ಬರ್ತೇನೆ ನಡಿ ಹೋಗುನ್ ಅಲ್ಲಿ ಈಗರ ಒಂಚರ್ಗಿ ನೀರ್ ಕೊಡಂದ್ರ ಕಾಲ್ ನೋ ಆಗತ್ತಾನು ಹಂಗಾಗೇತ್ ಹಿಂಗಾಗೇತಂತ ಏನೇನೋ ಹೇಳಿದೆ ಈಗ ಮತ್ತ ಕುಬ್ಸಕ್ ಅಂದ್ಗುಟ್ಲಿ ಹೊಂಟ್ ನಿಂತಿಲ್ಲ ಈಗ ಕಾಲ್ ನೋಸುದಿಲ್ಲನ ಅಯ್ಯ ನಿಮಗೆಲ್ಲ ಗೊತ್ತಾಗೋದಿಲ್ಲ ನೀವು ಸುಮ್ಮನೆ ರೀ ಏಕಲವ ನೀನ ಮಕಮಕ ನೋಡ್ಕೊಂತ ಕುಂತಿಲ್ಲ ನಡಿ ಹೋಗು ಹೊತ್ತಾಗೈತಿ ಮತ್ತ ಓನೇನಾರ ಎಲ್ಲಾರು ಅಂದಿ ಮತ್ತೆ ನಾವಿಬ್ರು ಹೊತ್ತಾಗೋದ್ರ ಏನನ್ಕೋದ್ರ ಚೆನ್ನ ನಡಿ ನಡಿ ಹೋಗು ನಡಿ ನೀನು ಮಕ್ಕ ಮಕ್ಕ ನೋಡ್ಕೊಂತ ನಿಂತ ಬಾಂಡೆ ಬಿಟ್ಟು ಹಿಡ್ಕೊಂಡು ಹೋಗು ಒಳಗಿಟ್ಟ ನಿಮ್ಮ ಅವಾಗ ಊಟಕ್ಕೆ ಕೊಡೋಗ ಬಾಳೆಕಲ ಹೋಗುನ ನೋಡಿದ್ರೆ ಅತ್ತಿನ ಇಟ್ಟು ತನ್ನ ಕಾಲ್ ಉಸಕೊಂತ ಹೇಳಾಕಾಗ್ ನಾಟಕ ಈ ಈಗ ಫಂಕ್ಷನ್ಗೆ ಹೋಗುದ್ ಅಂದ್ಬಿಟ್ಟು ಹೆಂಗ್ ನೋಡಿದ್ರೇನು ಹಿಂಗ ನೋಡ್ರಿ ನಮ್ಮತ್ತಿ ಬರೀ ನಾಟಕ ಸುಸಿ ನೋಡ್ಕೊಂತ ನಿಂತ್ರಿ ಏನಿಲ್ಲ ನಿಮ್ ಮತ್ತಿದ್ ಗೊತ್ತಾಯ್ತಲ್ಲ ಹಂಗ ನೋಡಕಿ ಮನ್ಯಾಗ ಕೆಲಸ ಮಾಡಂದ್ರ ಕಾಲ್ನು ಎಲ್ಲರ ಫಂಕ್ಷನ್ ಏನಾರ ಹೋಗ ಅಂದ್ರ ಹೆಂಗೂಡ ಕಾಲ್ ನೋಡ್ ಹೋದ್ರ ಹೋಗ್ಬಾಳ ಬಿಡುವ ಇದು ದಿನ ನಡೀತಾ ನಮ್ಮ ಏನ್ ಮಾಡುದು ನಡಿವಾ ಒಂದ್ ನೀರ್ ಕೊಟ್ ನಡಿ ನನ್ ಬಯರ್ಗೆ ಊಟ ಈಗ ಬಾಯ್ತದ ಇನ್ನೊಂದ್ ಅರ್ಧ ತಾಸ್ ಬಿಟ್ಟು ಮಾಡ್ತೇನಂತ ಈಗ ಒಂದ್ಸರಿ ನೀರ್ ಕೊಟ್ಬಿಡು ನನ್ ಸಾಕ ಹಿಂಗ ನೋಡ್ರಿ ನನ್ನ ಏಂತಿ ಏನಾರ ಒಂದ್ ಕೆಲಸ ಹೇಳಿರ ಕಾಲ್ ಸಾಕತ್ತ ನಾನು ಹಂಗ ಆಗೈತಿ ಹಿಂಗಾಗೈತಿ ಎಂಟು ದಿನ ಆತ್ ನನಗೆ ರಾಮಿಲು ಈ ಸದ್ದೆ ದಬಾಕನಿಗೆ ಹೋಗ್ಬೇಕು ಅಣ್ಣರಂಗ್ ನಾಟಕ ಮಾಡ್ತಾಳು ಅದ ಓನ್ಯಾನ್ ಹೆಂಗ ಯಾರದ ಬಂದು ಎಲ್ಲಿ ಕರ್ದ್ರ ಸಾಕು ಲಗ್ನ ಓಡಕ್ಕಾಳು ನಾವ್ ಒಂಚರ್ಗಿ ನೀರು ನೀರ್ ಕೇಳಿದ್ದಕ್ಕೆ ರಾಮಾಯಣ ಎಲ್ಲಾ ಹೇಳುಳು ಅದ ಕಲ್ಲು ಹಾಕ ಬಂದು ಫಂಕ್ಷನ್ ಕರ್ದಿದ್ದಕ್ ಲಗ್ನ ಓಡೋದ್ಲು ನಿಮ್ ಮನ್ಯಾಗ ಓದಾರ ಹಿಂಗ ಇರ್ತಾರ ಎಲ್ಲಾರ ಮನ್ಯಾಗ ಹೋಗ್ರ ಇದ್ದ ಇರ್ತಾರ ಹಿಂತಾರ ಹೌದಿಲ್ಲರೀ ಮತ್ತೆ ಕರೆಯಲಿಲ್ಲ ನಾ ಹೇಳುದು ತಡ್ರಿ ತಡ್ರಿ ಹಂಗ ಹೋಗ್ಬೇಡ್ರಿ ಯಾರಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಕತ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ ಹಂಗ ಕಮೆಂಟ್ ಮಾಡ್ರಿ ಥ್ಯಾಂಕ್ ಯು ಹಂಗ ದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ ನೋಡ್ರಿ ಸಪೋರ್ಟ್ ಮಾಡ್ರಿ ಎಂಜಾಯ್ ಮಾಡ್ರಿ